ಕುದುರೆ ಲಾಳವನ್ನು ಮನೆಯ ಮುಖ್ಯ ದ್ವಾರ ಹೆಬ್ಬಾಗಿಲಿಗೆ ಈ ರೀತಿ ನೇತು ಹಾಕುವುದರಿಂದ ನಿಮ್ಮ ಮನೆಗೆ ಅಂಟಿರುವಂತಹ ಗ್ರಹಚಾರ ದೋಷಗಳು, ದರಿದ್ರಗಳು, ಕಷ್ಟಗಳು, ಸಮಸ್ಯೆಗಳು, ವಾಮಾಚಾರದ ತೊಂದರೆಗಳು ಎಲ್ಲವೂ ನಿವಾರಣೆ ಆಗತ್ತೆ. ಯಾವುದೇ ಒಂದು ದೃಷ್ಟಿ ದೋಷ ಇದ್ದರೂ ಕೂಡ ಮನೆಗೆ ತಗಲುವುದಿಲ್ಲ. ಹಾಗೂ ನಿಮ್ಮ ಮನೆ ಏಳಿಗೆ ಆಗಬೇಕು ಅನ್ನುವುದಾದರೆ ಕುದುರೆ ಲಾಳವನ್ನು ತಂದು ನಾವು ತಿಳಿಸುವ ಈ ನಿಯಮದ ಅನುಸಾರ ಪೂಜೆ ಮಾಡಿ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿ ನೋಡಿ, ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಮನೆಯ ಕಷ್ಟಗಳು ನಿವಾರಣೆ ಆಗಲಿ ಅಂತ ಕಮೆಂಟ್ ಹಾಕಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಉಚಿತವಾಗಿ ಪರಿಹಾರ ಮಾಡುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೆ ಒಂದು ಕರೆ ಮಾಡಿ ಸರ್ವ ಸಮಸ್ಯೆಗೂ ಇವರಲ್ಲಿ ಪರಿಹಾರ ಶತಸಿದ್ಧ. ಕುದುರೆ ಲಾಳ ಅಂದರೆ ಹೊಸದಲ್ಲ, ಉಪಯೋಗಿಸಿರುವಂತಹ ಕುದುರೆ ಲಾಳ. ಕುದುರೆಗಳು ಅದನ್ನು ಹಾಕಿಕೊಂಡು ಉಪಯೋಗಿಸಿರಬೇಕು ಮತ್ತು ಅತಿ ಹೆಚ್ಚಾಗಿ ಸವೆದು ಹೋಗಿರಬೇಕು. ರಸ್ತೆಯಲ್ಲಿ ಕುದುರೆ ಲಾಳ ಸಿಕ್ಕಿದರೆ ಅದು ಅತ್ಯಂತ ಶ್ರೇಷ್ಠವಾಗುತ್ತದೆ. ಕುದುರೆ ಲಾಳವನ್ನು ಮನೆಗೆ ತಂದು ಹಸುವಿನ ಗಂಜಲದಿಂದ ಅದನ್ನು ಶುದ್ಧ ಮಾಡಬೇಕು, ತೊಳೆಯಬೇಕು. ಒಂದು ಸ್ವಲ್ಪ ಅರಿಶಿಣವನ್ನು ಹಾಲಿಗೆ ಕಲಸಿ ಆ ಕುದುರೆ ಲಾಳಕ್ಕೆ ಚೆನ್ನಾಗಿ ಹಚ್ಚಬೇಕು. ಮಧ್ಯಭಾಗದಲ್ಲಿ ಎರಡು ಇಂಚು ಗ್ಯಾಪಿನಲ್ಲಿ ಕುಂಕುಮವನ್ನು ಹಚ್ಚಬೇಕು. ಒಂದು ಹೂವನ್ನು ಇಟ್ಟು ಮನೆಗೆ ಯಾವುದೇ ಕಷ್ಟಗಳು ಬರಬಾರದು ಅಂತ ಭಕ್ತಿಯಿಂದ ಬೇಡಿ ಹಳದಿ ದಾರವನ್ನು ಅದರ ಎರಡು ತುದಿಗಳಲ್ಲಿ ಕಟ್ಟಿ ಹಾಕಬೇಕು. ಬಿಗಿಯಾಗಿ ಕಟ್ಟಿದ ನಂತರ ನಿಮ್ಮ ಮನೆಯ ಯಾವುದೇ ಸಮಸ್ಯೆಗಳಿದ್ರೂ ಪರಿಹಾರ ಆಗಬೇಕು, ಕಷ್ಟಗಳು ನಿವಾರಣೆ ಆಗಬೇಕು, ಜೀವನದ ತೊಂದರೆಗಳು ಹೊರಟೋಗಬೇಕು, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು ಸಂಪೂರ್ಣ ತೊಳೆದು ಹೋಗಬೇಕು ಅಂತ ಸಂಕಲ್ಪವನ್ನು ಮಾಡಿ ಮನೆಯ ಹೆಬ್ಬಾಗಿಲಿಗೆ ಯು ಆಕಾರದಲ್ಲಿ ಕಟ್ಟಿ ಹಾಕಬೇಕು. ಮನೆಯ ಹೊರಭಾಗದಲ್ಲ, ಅದರ ಬದಲಿಗೆ ಮನೆಯ ಒಳಭಾಗದಲ್ಲಿ ಬಾಗಿಲಿನ ಮೇಲೆ ಅದನ್ನು ಆ ದಾರಕ್ಕೆ ಸರಿಯಾಗಿ ನೇತು ಹಾಕಬೇಕು. ಈ ರೀತಿ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಳ್ಳುತ್ತದೆ. ಅದರ ಕೆಳಗೆ ನೀವು ಓಡಾಡುತ್ತಿದ್ದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಕಷ್ಟಗಳೆಲ್ಲವೂ ಹೀರಿಕೊಳ್ಳುತ್ತದೆ. ನಿಮ್ಮ ಮೇಲಾಗಿರುವಂತಹ ತೊಂದರೆಗಳು, ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತದೆ. ನಿಮ್ಮ ಮನೆ ಸಂಪೂರ್ಣವಾಗಿ ಏಳಿಗೆ ಆಗುತ್ತದೆ. ಈ ಕುದುರೆ ಲಾಳ ಎಲ್ಲಿ ಸಿಗುತ್ತೆ ಅಂದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರು ಈ ಕುದುರೆ ಲಾಳಕ್ಕೆ ಬಿಗಿಯಾಗಿ ಭದ್ರ ಪೂಜೆಯನ್ನು ಮಾಡಿ ನಿಮಗೆ ಉಚಿತವಾಗಿ ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.